ತಾಲಿಬಾನ್ ಏಜೆಂಟ್ ಅವರು ಆರ್ ಎಸ್ ಎಸ್ ಅವರು ಯಾರಿದ್ದಾರೆ ಯಾರು ಆರ್ ಎಸ್ ಎಸ್ ಅವರು ಪ್ರೂವ್ ಮಾಡ್ಬೇಕು ಅವರು ತಾಲಿಬನ್ ಅವರು ಈಗ ಕೋಲಾರಲ್ಲಿ ಒಂದು ಐವತ್ತಾರ ಫ್ಯಾಮಿಲಿಗಳನ್ನ ಮುಳುಗಿಸಾಕ್ಬಿಟ್ಟಿದ್ದಾನೆ ಅವ್ನ ಕತೆ ಹೇಳ್ಬೇಡ್ರಿ ಇಲ್ಲಿ ಅವ್ನು ಯಾರೋ ಅವ್ನು ಕಿತ್ತೋಗಿರೋನು ಅವ್ನು ಮುಬಾರ ಅವನು ಮುಬಾರು ಕಿತ್ತೋಗಿರೋನು ತಾಲಿಬಾನ್ ಅವರು ತಾಲಿಬಾನಿ ತಾಲಿಬಾನಿ ಸಪೋರ್ಟ್ ಅವರು ಹೇಳಬೇಕಂದ್ರೆ ಅವ್ರು ತಾಲಿಬಾನ್ ಆರ್ ಎಸ್ ಎಸ್ ಹೌದು ನಾನು ಆರ್ ಎಸ್ ಎಸ್ ಏಜೆಂಟ್ ಏನಿವಾಗ ಆರ್ ಎಸ್ ಎಸ್ ಏಜೆಂಟ್ ನಾನು ಹೌದು ಏನು ಇವಾಗ ಹೇಳ ಗೆಸ್ಟ್ ಹೌಸ್ ಅವ್ನು ಗೆಸ್ಟ್ ಹೌಸ್ ಇವ್ನ ಹೇಳಿದ ನನ್ನ ಗೆಸ್ಟ್ ಹೌಸ್ ಅಲ್ಲಿ ಕರಿತೀನಿ ನಾನು ಮನೆಯಲ್ಲಿ ಕರಿತೀನಿ ನಾನು ತೋಟದಲ್ಲಿ ಕರಿತೀನಿ ನಾನು ಹೆಲಿಕಾಪ್ಟರ್ ಅಲ್ಲಿ ಕರಿತೀನಿ ಫ್ಲೈಲ್ ಹೋಗ್ಬೇಕಂದ್ರೂ ಮೀಟಿಂಗ್ ಕರೆದ್ ಬರ್ತೀನಿ ನಿನ್ನೆನೇನ್ ಕರ್ದಿಲ್ವಲ್ಲ ಬಾ ಮೀಟಿಂಗ್ ಅಂತ ನಿನ್ನ ಕರೆದಿಲ್ಲ ನಾವು ಮೀಟಿಂಗ್ ಡಿಸ್ಕಾಲಿಫೈ ನಿನ್ನೆನೇನ್ ಮೀಟಿಂಗ್ ಕರೆದಿಲ್ಲ ನಾವು ನಿನ್ನೆ ಮೀಟಿಂಗ್ ಕರ್ದಿಲ್ಲ ನೀನು ಯಾವನು ಇಲ್ಲ ನೀನು ನೀ ನಿನ್ ಮೇಲೆ ಇರೋ ಕೇಸುಗಳು ನೀನು ಇಟ್ಟು ಎಲ್ಲ ಹಾಲ್ ಮಾಡಿ ಎಲ್ಲ ಎಷ್ಟೋ ಜನ ಸತ್ತ ಹೋಗ್ಬಿಟ್ಟಿದ್ದಾರೆ ನಿಮ್ಗೆ ಅಂತವ್ನ ಎತ್ಕೊಂಡೋಗಿ ಮಾಡೋದಕ್ಕೆ ಅದೇ ನಾವೇನು ಮುಟ್ಟಲ್ರಲ್ಲ ಯಾರೋ ಏನೋ ಮಾತಾಡ್ತಾರ ಸುಮ್ನೆ ಇರೋದಕ್ಕೆ ನಾನೇನು ಬೇರೇವ್ ನನ್ಕೊಂಡಿದ್ದೀರಾ ಪತ್ತೂರ್ ಮಂಜು ನಾನು ಪತ್ತೂರ್ ಮಂಜು ಯಾವತ್ತು ಸುಮ್ನೆ ಇರೋನಲ್ಲ ನಾನು ಅವ್ನ ತಾಲಿಬಾನ್ ಏಜೆಂಟ್ ಅವನು ಅವ್ನು ತಾಲಿಬಾನ್ ಆರ್ ಎಸ್ ಎಸ್ ಏಜೆಂಟು ಅವ್ನು ಗೆಸ್ಟ್ ಹೌಸ್ ಅಲ್ಲಿ ಯಾರು ಕರೆಯೋದು ಇವ್ನ ಗೆಸ್ಟ್ ಹೌಸ್ ಅಂತ ನನ್ ಗೆಸ್ಟ್ ಹೌಸ್ಲ್ಲಿ ನಾನು ಎಲ್ಲಾದ್ರು ಕರ್ಕೊಳ್ತೀನಿ ನಾನು ಎಮ್ ಎಲ್ ಎ ನನ್ ಡಿಸಿ ನನ್ನ ಪವರು ನಾನು ಕರಿತೀನಿ ಅವ್ನಾರು ಕೇಳೋದಕ್ಕೆ ಅದನ್ನ ನಾನು ಎಲ್ಲಾದ್ರೂ ಕರಿತೀನಿ